ಸರ್, ಈ ತಾರಕ್ ಬಗ್ಗೆ ನೀವು ಹೇಳಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಎಲ್ಲರೂ ತಾರಕ್ ಬೆಳೀರಿ, ಹೆಚ್ಚು ಲಾಭ ಗಳಿಸಿ.
ಎಲ್ಲರೂ ಹೆಚ್ಚು ತಾರಕ್ ಬೆಳೀರಿ, ಲಾಭ ಜಾಸ್ತಿ ಗಳಿಸಿರಿ.
Thank you sir. ಖರೀದಿಗಾರ ಬರ್ತಾರೆ, ಅವ್ರು ಏನಾರ ಏನಾರ ಕಂಪ್ಲೇಂಟ್ ಕಂಪ್ಲೇಂಟ್ ಏನಾರ ಹೇಳ
ಅವ್ರೇನು ಕಂಪ್ಲೇಂಟ್ ಇಲ್ಲ ಸರ್. ತಾರಕಲ್ಲಿ ಕರೇಕಾಯಿ ಅಂದ್ರೆ ಭಾರಿ ಒಳ್ಳೆ ತಳಿ.
ಸರ್?
ಒಳ್ಳೆ ಈಲ್ಡ್ ಕೂಡ ತೆಗೆದಿದ್ದಾರೆ.
ಹ್ಞೂ ಸರ್.
ಅದನ್ನ ನಾವಿವತ್ತು ಬೆಳೆ ವೀಕ್ಷಣೆ ಮಾಡ್ತಾ ಇದೀವಿ.
ಹೌದು ಸರ್.
ಆ, ಮತ್ತೆ ಇವತ್ತು ಫೀಲ್ಡ್ ಫಂಕ್ಷನ್ ಕೂಡ ಇಲ್ಲಿ ಇಟ್ಕೊಂಡಿದ್ದೀವಿ.
ಹೌದು ಸರ್.
ಹಿಂಗಾಗಿ ಇವತ್ತು ಎಲ್ಲ ಎಲ್ಲ ರೈತರು ಬಂದವರು ಸೇರಿದ್ದಾರೆ.
ನಮಸ್ಕಾರ, Shivu H M P YouTube program ಸ್ವಾಗತ. ಇಲ್ಲಿ ಕುರುಬ್ರಲ್ಲಿ ಒಬ್ರು ರೈತರು chilli ಚೆನ್ನಾಗಿ ಬೆಳೆದಿದ್ದಾರೆ, ನೋಡ್ಬೋದು. ಒಕ್ಕಲ ಸೀಡ್ಸ್ ಅವ್ರದ್ದು ತಾರಕ್ ಅಂತ ಹೇಳ್ಬಿಟ್ಟು ಅವ್ರದ್ದು ರೈತರು ಯಾವ ತರ ಬೆಳೆದಿದ್ದಾರೆ, ಏನು ಯಾವ ರೀತಿ ಈಲ್ಡ್ ಬಂದಿದೆ, ಯಾವ ರೀತಿ ಇಳುವರಿ ತೆಗಿತಾರೆ, ಏನ್ ರೇಟ್ ಇದೆ, ಅದಕ್ಕೆ ಏನೇನ್ ಪೋಷಣೆ ಮಾಡ್ತಾರ ಅವರು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ರೈತರ ಹತ್ರ ಮಾಹಿತಿ ಕೇಳೋಣ. ಅದೇ ರೀತಿ ಇಲ್ಲಿ ಒಕ್ಕಲ ಸೀಡ್ಸ್ ಮಾರ್ಕೆಟಿಂಗ್ ಆಫೀಸರ್ ಮಲ್ಲಿಕಾರ್ಜುನ್ ಅವರು ಇದ್ದಾರೆ, ಅವ್ರದ್ದು ಒಂದ್ ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ. ಸರ್, ಪರಿಚಯ ಮಾಡ್ಕೊಡಿ ಸರ್ ಒಂದ್ ಸ್ವಲ್ಪ.
ನಮ್ಮ ಹೆಸರು ಮಲ್ಲಿಕಾರ್ಜುನ್, ದಾವಣಗೆರೆ ಡಿಸ್ಟಿಕ್ ವರ್ಕ್ ಮಾಡ್ತಾ ಇರೋದು ಎಂಪ್ಲಾಯ್.
ಹ್ಞೂ ಸರ್. ಹ್ಞೂ ಸರ್.
ನಾವು ಮಾರ್ಕೆಟಿಂಗ್ ಆಫೀಸರ್ ಆಗಿ ಒಕ್ಕಲ್ ಸೆಟ್ಟಲ್ಲಿ ವರ್ಕ್ ಮಾಡ್ತಾ ಇದೀವಿ.
ಹ್ಞೂ ಸರ್.
ದುರ್ಗ, ದಾವಣಗೆರೆ ಮತ್ತೆ ಇಲ್ಲಿ ಹರಪನಹಳ್ಳಿ ಮತ್ತೆ ಶಿವಮೊಗ್ಗ ಇವನ್ನೆಲ್ಲ ಮೂರು ಕವರ್ ಮಾಡ್ತಾ ಇದೀವಿ.
ಹ್ಞೂ ಸರ್.
ಇಲ್ಲಿ ಬಂದ್ಬಿಟ್ಟು chilli ಬಂದ್ಬಿಟ್ಟು ನಮ್ಮ ಕುರುಬರಹಳ್ಳಿಯಲ್ಲಿ ನದೀಮ್ ಅಂತೇಳಿ ಚೆನ್ನಾಗಿ ಬೆಳೆದಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್.
ಒಳ್ಳೆ ಈಲ್ಡ್ ಕೂಡ ತೆಗೆದಿದ್ದಾರೆ.
ಹ್ಞೂ ಸರ್.
ಅದನ್ನ ನಾವಿವತ್ತು ಬೆಳೆ ವೀಕ್ಷಣೆ ಮಾಡ್ತಾ ಇದೀವಿ.
ಹೌದು ಸರ್.
ಆ, ಮತ್ತೆ ಇವತ್ತು ಫೀಲ್ಡ್ ಫಂಕ್ಷನ್ ಕೂಡ ಇಲ್ಲಿ ಇಟ್ಕೊಂಡಿದ್ದೀವಿ.
ಹೌದು ಸರ್.
ಹಿಂಗಾಗಿ ಇವತ್ತು ಎಲ್ಲ ಎಲ್ಲ ರೈತರು ಬಂದವರು ಸೇರಿದ್ದಾರೆ.
ಹ್ಞೂ ಸರ್. ಸರ್, ಈ chilli ಮಾರ್ಕೆಟಿಂಗ್ ಯಾವ ಯಾವ ಕಡೆ ಹೋಗುತ್ತೆ ಸರ್ ಇದೆಲ್ಲ?
ಸರ್, chilli ಬಂದ್ಬಿಟ್ಟು ರೈತರು ಹರಿದಿರೋದನ್ನೆಲ್ಲ ಮಾರ್ಕೆಟಿಗೆ ಕಳಿಸಿ ಮಾರ್ಕೆಟಿಂದ ಡೈರೆಕ್ಟ್ ಆಗಿ ಚೆನ್ನೈ, ಹೈದರಾಬಾದು, ತಮಿಳ್ನಾಡು ಈ ಕಡೆ ಎಲ್ಲ ಭಾಗಕ್ಕೂ ಎಲ್ಲ ಏರಿಯಾಕ್ಕೂ ಹೋಗ್ತಿದೆ. ಎಲ್ಲ ಡಿಮ್ಯಾಂಡ್ ಕೂಡ ಇದೆ ಇಲ್ಲಿ ತಾರಕ್ಕು.
ಸರ್, ಇದು ಎಷ್ಟು ದಿವಸ ತನಕ ತಡೆಯುತ್ತೆ ಸರ್?
ಸರ್, ಕೀಪಿಂಗ್ ಕ್ವಾಲಿಟಿ ಬಂದ್ಬಿಟ್ಟು ಅವ್ರದ್ದು ಟೆನ್ ಡೇಸ್ ತನಕ ಇಟ್ಕೊಂಡಿದ್ದಾರೆ. ಟೆನ್ ಡೇಸ್ವರೆಗೂ ಏನೋ ಯಾವುದೇ ಥರದ ಇದಾಗಲ್ಲ. ಹ್ಞೂ
ತೊಂದರೆ ಏನಿಲ್ಲ. ಇನ್ನೊಂದು ಬೀಜ ಎಲ್ಲ ಎಲ್ಲಿಂದ ತರಿಸ್ತೀರಿ?
ಸರ್, ಕಂಪ್ನಿ ಬೆಂಗಳೂರಿಂದ ಬೆಂಗಳೂರಿಂದ ಡೈರೆಕ್ಟಾಗಿ ಡಿಸ್ಟ್ರಿಬ್ಯೂಟರ್ ಬರ್ತದೆ, ಡಿಸ್ಟ್ರಿಬ್ಯೂಟರ್ ಮಾರ್ಕೆಟಿಂಗ್ ಮಾಡ್ತಾರೆ.
ಬೆಂಗಳೂರಿಂದನೇ ಮತ್ತೆ ಸರ್, ನೀವು ಯಾವ್ಯಾವ ಕಡೆ ಕೊಟ್ಟಿದ್ರಿ chilli ಎಲ್ಲ ನಮ್ಮ ಕರ್ನಾಟಕದಲ್ಲಿ?
chilli ಸರ್ ಕರ್ನಾಟಕದಲ್ಲಿ
ಯಥೇಚ್ಛವಾಗಿ ಎಲ್ಲಿ ಬೆಳೀತಾರೆ ಸರ್ ಇದೆಲ್ಲ?
ಯಥೇಚ್ಛವಾಗಿ ದಾವಣಗೆರೆ, ಚಿತ್ರದುರ್ಗ, ಬೆಳಗಾಂ, ಹರಪನಹಳ್ಳಿ ಎಲ್ಲ ಭಾಗದಲ್ಲೂ chilli ಕೊಡ್ತಾ ಇದೀವಿ.
ವೀಕ್ಷಕರೇ, ನಜೀಮ್ ಅವ್ರು ಭೇಟಿ ಆದ್ವಿ. ಸರ್ ನಮಸ್ತೆ.
ನಮಸ್ತೆ,
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್ ಒಂದ್ ಸ್ವಲ್ಪ.
ನನ್ನ ಹೆಸರು ಮೊಹಮ್ಮದ್ ನಯೀಮದ್ದೀನ್ ಅಂತ, ಆ, ಚಿತ್ರದುರ್ಗ ಡಿಸ್ಟಿಕ್, ನಮ್ಮ ಗ್ರಾಮ ಕುರುಬ್ರಹಳ್ಳಿ ಅಂತ.
ಹ್ಞೂ ಸರ್. ಹ್ಞೂ ಸರ್. ಕುರುಬ್ರಳ್ಳಿ. ಹಾಂ ಸರ್, ನೀವು chilli ಬೆಳೆದಿದ್ರಿ, ಬಹಳಷ್ಟು ಚೆನ್ನಾಗಿ ಎಲ್ಲ chilli ಚೆನ್ನಾಗಿ ಬಂದಿದೆ, ನೋಡ್ತಾ ಇದೀವಿ ನಾವು, ನೋಡ್ಬೋದು. ಸರ್, ನೀವು chilli ನಾಟಿ ಮಾಡೋಕ್ಕಿಂತ ಮುಂಚೆ ಭೂಮಿ ಯಾವ ಥರ ಸಿದ್ಧತೆ ಮಾಡ್ಕೊಂಡ್ರಿ ಸರ್?
ಫ್ಲೋ ಓಡಿಸಿ ಎರಡು ಸತಿ ಬಲರಾಮ್, ಒಂದ್ ಸತಿ ಬಲರಾಮ್ ಹೊಡೆದು ರೋಟ್ ಓಡಿಸಿದ್ವಿ.
ಹ್ಞೂ ಸರ್. ಹೌದಾ ಸರ್.
ಹ್ಮ್ ಹ್ಮ್
ಬಾಲರಾಮ್ ಅವರು ರೋಟ್ರ್ ಹೊಡಿಸಿದ್ರಿ. ಮತ್ತೆ ಸರ್, ನೀವು ಏನಾರ ಪ್ರೊಸೆಸಿಂಗ್ ಒಂದು ದನಿನ್ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಆ ಥರ ಏನಾರ ಹಾಕಿದ್ದೀರಾ ಸರ್?
ಇಲ್ಲ ಇಲ್ಲ, ಅದು ಏನು ಹಾಕಿಲ್ಲ, ಸರ್ಕಾರಿ ಗೊಬ್ಬರನೇ ಹಾಕಿರೋದು.
ಆ ಥರ ಏನ ತರಕಾರಿ ಗೊಬ್ಬರನೇ ಹಾಕಿರೋದು. ಸರ್, ನೀವೀಗ ಇದನ್ನ ಎಷ್ಟು ಎಕರೆಯಲ್ಲಿ ನಾಟಿ ಮಾಡಿದ್ದೀರಿ ಸರ್?
ಒಂದ್ ಎಕರೆ ನಾಟಿ ಮಾಡಿದ್ದೀವಿ,
ಒಂದು ಎಕರೆಯಲ್ಲಿ ನಾಟಿ ಮಾಡಿದ್ದೀರಿ ಸರ್. ಎಷ್ಟು ಸಸಿ ಹೋಗಿದೆ ಸರ್ ಒಂದು ಎಕರೆಗೆ?
ಹದಿಮೂರು ಸಾವಿರ ಹೋಗಿದೆ.
ಹದಿಮೂರು ಸಾವಿರ ಸಸಿ ಹೋಗಿದೆ.
ಹದಿಮೂರು ಸಾವಿರ ಸಸಿ ಇದೆಯಲ್ಲ ಸರ್, ನೀವು ಒಂದು ಅಷ್ಟು ಹದಿಮೂರು ಸಾವಿರ ತಾರಕ್ಕೆ ಹೆಚ್ಚಿರೋದು ತಾರಕ್ಕೆ ಹೆಚ್ಚಿರೋದು ಸರ್.
ಹ್ಞೂ, ತಾರಕ್ಕೆ ಹಚ್ಚಿರೋದು.
ಮತ್ತೆ ಎಷ್ಟು ಅಡಿಗೆ ಒಂದು ಸಾಲು ಹೊಡೆದಿದ್ದೀರಿ ಸರ್ ನೀವೆಲ್ಲ?
ಇದು ಎರಡೂವರೆ ಅಡಿ ಬರುತ್ತೆ.
ಎರಡೂವರೆ ಅಡಿಗೆ ಒಂದು ಸಾಲು ಹೊಡೆದಿದ್ದೀರಿ ಸರ್.
ಹ್ಞೂ
ಸರ್ ಸಸಿಯಿಂದ ಸಸಿಗೆ ಎಷ್ಟು ಡಿಸ್ಟೆನ್ಸ್ ಅಲ್ಲಿ ನಾಟಿ ಮಾಡ್ತೀರಿ ಸರ್?
Fifteen centimetre.
Fifteen ಹದಿನೈದು ಸೆಂಟಿಮೀಟರ್ ನಾಟಿ ಮಾಡ್ತೀರಿ.
ಹದಿನೈದು. ಹ್ಞೂ
ಒಂದು ಎಕರೆಗೆ ಹದಿಮೂರು ಸಾವಿರ ಸಸಿ ಹೋಗುತ್ತೆ ಸರ್.
ಹ್ಞೂ
ಸರ್ ಅದಾದ್ಮೇಲೆ ಇದು ನೀವು ಏನಾರನ್ನ ಇದು ಇಳುವರಿ ಅಲ್ಲಿ ಕಟಾವ್ ಏನಾರು ಆಗಿದೆ ಸರ್? ಇದು
ಕಟಾವು ಆಗಿಲ್ಲ, ಕಟಾವು
ಕಟಾವ್ ಏನಾಗಿಲ್ಲ ಸರ್. ಸರ್ ಹಿಂದ್ ವರ್ಷ ಏನಾರ ನಾಟಿ ಮಾಡಿದ್ರೆ ಸರ್?
ಹ್ಞೂ, ಅತಿ ಮಾಡಿದ್ವಿ.
ಎಷ್ಟು ನಾಟಿ ಮಾಡಿದ್ರಿ ಸರ್?
ಎರಡು ಎಕರೆಗೆ ಮಾಡಿದ್ವಿ.
ಎರಡು ಎಕರೆ ಮಾಡಿದ್ರಿ. ಎಷ್ಟು ಬರುತ್ತೆ ಸರ್ ಒಂದು ಪಟ್ಟ ಕಟಾವಿಗೆ?
ಒಂದು ಐವತ್ತು ಬಟಾರ್ ಬರುತ್ತೆ ಒಂದು ಸತಿ ಕಟಾವಿಗೆ.
ಐವತ್ತು ಬಟಾರ ಬರುತ್ತೆ.
ಹ್ಞೂ,
ಐವತ್ತು ಬಟಾರ ಅಂದ್ರೆ ಎಷ್ಟು ಕ್ವಿಂಟಲ್ ಆಗ್ಬೋದು ಸರ್?
ಒಂದು ಮೂರು ಟನ್ ಆಗ್ಬೋದು.
ಮೂರು ಟನ್ ಆಗುತ್ತೆ ಸರ್.
ಹ್ಞೂ,
ಮತ್ತೆ ಈ ವರ್ಷ ಇದನ್ನು ನೀವೇನೇನು ಕಟಾವ್ ಆಗಿಲ್ಲ?
ಇಲ್ಲ,
ಆ, ಇದು ಇನ್ನು ಎಷ್ಟು ದಿವ್ಸಕ್ಕೆ ಬರುತ್ತೆ ಸರ್ ಇದೆಲ್ಲ ಕಟಾವಿಗೆ? ಮತ್ತೆ
ಇದು ಒಂದು ಒಂದು ವಾರಕ್ಕೆ ಬರುತ್ತೆ.
ಇನ್ನೊಂದು ಒಂದು ವಾರಕ್ಕೆ ಬರುತ್ತೆ ಸರ್.
ಹ್ಞೂ,
ಇದು ನೀವು ಎಲ್ಲ ಯಾವ ಕಡೆ ಕ- ಕಳಿಸ್ತೀರಿ ಸರ್? ಇಲ್ಲೇ ಇಲ್ಲೇ ಖರೀದಿ ಮಾಡ್ತಾರಾ ಏನೋ ನೀವು ದಾವಣಗೆರೆ, ದುರ್ಗ ಆ ಥರ ಇಲ್ಲೇ ಖರೀದಿ ಮಾಡ್ತಾರ ಸರ್?
ಇಲ್ಲೇ ಖರೀದಿ ಮಾಡ್ತಾರೆ. ಹ್ಞೂ,
ಸರ್ ಮತ್ತೆ ನೀವು ಇದಕ್ಕೆ ರೋಗ ಬಾಧೆ ಏನಾರು ಇದೆ ಸರ್?
ಇಲ್ಲ, ಸದ್ಯಕ್ಕೆ ಏನೂ ಇಲ್ಲ.
ರೋಗ ಬಾಧೆ ಏನಾರು ಇದಕ್ಕೆಲ್ಲ ಸರ್ ಯಾವ ಥರ ರೋಗ ಏನಾರ ಬರುತ್ತೆ ಇದಕ್ಕೆ?
ಇದಕ್ಕೆ ಮುಟುರು ರೋಗ ಬರುತ್ತೆ.
ಮುಟ್ರ ರೋಗ ಬರುತ್ತೆ. ಮುಟ್ರಿಗೆ ಅದಕ್ಕೆ ಏನಾರು ಸ್ಪ್ರೇ ಮಾಡ್ತೀರಾ ಸರ್ ನೀವು?
ಹ್ಞೂ, ಸ್ಪ್ರೇ ಮಾಡ್ತೀವಿ.
ಏನ್ ಮಾಡ್ತೀರಿ ಸರ್ ಸ್ಪ್ರೇಗೆ?
ಎಕ್ಸ್ಪೋನಸ್ ಅಂತ.
ಎಕ್ಸ್ಪೋನಸ್ ಸ್ಪ್ರೇ ಮಾಡ್ತೀರಿ ಸರ್. ನೀವು ಇದಕ್ಕೆ ಏನು ಸ್ಪ್ರೇ ಮಾಡಿಲ್ಲ?
ಏನು ಮಾಡಿಲ್ಲ.
ರೈತ ಬಂದವರು ನೋಡ್ಬೋದು, ರೈತರು ನಾಟಿ ಮಾಡಿ ಸ್ವಲ್ಪ ಚಿಕ್ಕ ಎಷ್ಟು ತಿಂಗಳಾಯ್ತು ಸರ್ ಇದು ನಾಟಿ ಮಾಡಿ?
ಇದು ಎರಡು ತಿಂಗಳಾಗಿದೆ.
ಎರಡು ತಿಂಗಳಾದ್ರೂ ಏನೋ ಒಂದು ಸ್ಪ್ರೇ ಇಲ್ಲ. ಎಲ್ಲ ಇಳುವರಿ ಎಲ್ಲ ಚೆನ್ನಾಗಿದೆ, ಈಲ್ಡ್ ನೋಡ್ಬೋದು, ಎಲ್ಲದು ಬಹಳಷ್ಟು ಇದರಲ್ಲಿದೆ ಸರ್. ಮತ್ತೆ ಗೊಬ್ಬರ ಏನೇನ್ ಹಾಕಿದ್ದೀರಿ ಸರ್ ಇದಕ್ಕೆಲ್ಲ?
ಇದು ಇಪ್ಪತ್ತು ಇಪ್ಪತ್ತು ಹಾಕಿದ್ವಿ.
ಇಪ್ಪತ್ತಿಪ್ಪತ್ತೊಂದೇ.
ಒಂದೇ,
ಮತ್ತೆ ಇಪ್ಪತ್ತಿಪ್ಪತ್ತು ಬಿಟ್ಟು ಬದ್ಲಿ ಏನು ಏನು ಹಾಕಿಲ್ಲ ಸರ್.
ಏನು ಹಾಕಿಲ್ಲ.
ನೀವು chilli ಎಲ್ಲ ಬೆಳಿತೀರಲ್ಲ, ನಿಮಗೆ ಮಿನಿಮಮ್ ರೇಟ್ ಯಾವ ರೇಟ್ ಸಿಕ್ಕರೆ ಚಂದ ಸರ್ ಇದು?
ಹ್ಞೂ, ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಮಿನಿಮಮ್ ಸಿಗಲಿ.
ಹ್ಞೂ,
ಈ ಎಕರೆಗೆಲ್ಲ ಎಷ್ಟು ಖರ್ಚು ಬರುತ್ತೆ ಸರ್?
ಎಕರೆಗೆ ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ಖರ್ಚು ಬರುತ್ತೆ.
ಖರ್ಚು ಒಂದು ನಲವತ್ತರಿಂದ ಐವತ್ತು ಸಾವಿರ ಖರ್ಚು ಬರುತ್ತೆ ಸರ್. ಸ ಬಿ ಸಸಿ ಎಲ್ಲ ನೀವು ಎಲ್ಲಿಂದ ತರಿಸ್ತೀರಿ?
ಇದು ಆನ್ಗೋಡಿಂದ ತರಿಸ್ತೀವಿ, ಮತ್ತು ಸಿರಿಗೆರೆ ನರ್ಸರಿಯಾಗೆ ತರಿಸ್ತೀವಿ.
ಹಾಂ, ಸಿರಿಗೆರೆ ನರ್ಸರಿಗೆ ತರಿಸ್ತೀವಿ. ಅಲ್ಲಿ ನರ್ಸರಿಗೆಲ್ಲ ಏನು ರೇಟ್ ಬೀಳುತ್ತೆ ಸರ್ ಸಸಿ?
ಒಂದು ರೂಪಾಯಿ ಒಂದು ರೂಪಾಯಿ ಹತ್ತು ಪೈಸಾ, ಒಂದು ರೂಪಾಯಿ ಇಪ್ಪತ್ತು ಪೈಸಾ ಬೀಳ್ ಬೀಳುತ್ತೆ ಒಂದು ಸೊಸೆ.
ಅವ್ರ ನರ್ಸರಿಯಲ್ಲೆಲ್ಲ ಎಷ್ಟು ದಿವಸ ಕೊಡ್ತಾರೆ ಸರ್ ನೀವು ಸಸಿ? ಯಾವ ಒಂದು ತಿಂಗ್ಳಿಗೆ ಕೊಡ್ತಾರೆ ಸರ್.
ಅವರು ಒಂದು ತಿಂಗಳಿಗೆ ಕೊಡ್ತಾರೆ.
ಮತ್ತೆ ನೀವು ಇದ್ರ ಬಗ್ಗೆ ತಾರಕ್ ಬಗ್ಗೆ ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಇದ್ರ ಈಲ್ಡ್ ಬಗ್ಗೆ ನೀವಾಗ್ಲಿ, ಮಾರ್ಕೆಟಿಂಗ್ ಬಗ್ಗೆ ಆಗ್ಲಿ.
ಎಕ್ಸ್ಪೋರ್ಟ್ ಚೆನ್ನಾಗಿದೆ, ಎಕ್ಸ್ಪೋರ್ಟ್ ಚೆನ್ನಾಗಿ, ಇಳುವರಿನೂ ಚೆನ್ನಾಗಿ ಬರುತ್ತೆ.
ಹ್ಞೂ ಸರ್. ಸರ್ ನೀವು ಮೆಣಸಿನ್ಕಾಯಿ ಕಟಾವ್ ಆದ್ಮೇಲೆ ಎಷ್ಟು ದಿವಸ ತನಕ ಮನೆಗೆ ಇಟ್ಕೋಬೋದು ಸರ್ ಇದನ್ನೆಲ್ಲ?
ಹತ್ತರಿಂದ ಹನ್ನೆರಡು ದಿವಸ.
ಹತ್ತರಿಂದ ಹನ್ನೆರಡು ದಿವಸ ಇಟ್ಕೋಬೋದು. ವೀಕ್ಷಕರೇ ನೋಡ್ಬೋದು, ಒಂದು ಸತಿ ಮೆಣಸಿನ್ಕಾಯಿ ಕಟಾವ್ ಆತಂದ್ರೆ ಹತ್ತರಿಂದ ಹನ್ನೆರಡು ದಿವಸ ಇಟ್ಕೋಬೋದು.
ಸರ್, ಮತ್ತೆ ನೀವು ಇದನ್ನ ಬೆಳೆದಿದ್ದೀರಲ್ಲ, ಆ ತೂಕ ಎಲ್ಲ ಯಾವ ತರ ಬರುತ್ತೆ ಸರ್ ಇದೆಲ್ಲ?
ಹ್ಞೂ ತೂಕ ಬರುತ್ತೆ, ಒಂದು ಪ್ಯಾಕೆಟ್ಟು ಅರವತ್ತು ಕೆ ಜಿಯಿಂದ ಅರವತ್ತೈದು ಕೆ ಜಿವರೆಗೂ ಬರುತ್ತೆ.
ಚೆನ್ನಾಗ್ ಬರುತ್ತೆ, ಅರವತ್ತೈದು ಕೆಜಿ ಬರುತ್ತೆ ಸರ್. ಅದೇ ರೀತಿ ನೀವು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್, ಬೆಳೆ ಅಂತ ರೈತರಿಗೆಲ್ಲ?
ಬೆಳೆಯೋರಿಗೆ ತಾರಕ್ ಸೀಡ್ಸ್ ಚೆನ್ನಾಗಿ ಬರುತ್ತೆ, ಎಲ್ಲರೂ ಬೆಳೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಸರ್. ಹ್ಞೂ ಸರ್.
ಗಿಡನೂ ಇಂಪ್ರೂವ್ಮೆಂಟು ಚೆನ್ನಾಗಿದೆ.
ಹ್ಞೂ ಸರ್. ಆತ್ಮೀಯ ವೀಕ್ಷಕರೇ, ನದೀಮ್ ಅವರ ಹೊಲದಲ್ಲಿ ರೈತರು ವೀಕ್ಷಣೆ ಮಾಡಕ್ ಬಂದಿದ್ದಾರೆ ಸರ್. ಇಲ್ಲಿ ಯಾವ ತರ ಬೆಳೆದಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಕೆಲವರು ಪಕ್ಕದಳ್ಳಿಯವರು ಬಂದಾರೆ, ಕುರುಬರಳ್ಳಿಯವರು ಬಂದಾರೆ. ನೋಡ್ಬೋದು, ಇಲ್ಲಿ ರೈತರು ಒಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ ಪರಿಚಯ ಮಾಡ್ಕೊಡ್ರಿ.
ನಮ್ಮ ಹೆಸರು ಶಿವಮೂರ್ತಿ ಅಂತ.
ಹ್ಞೂ ಸರ್. ಯಾವ ಊರ ಸರ್?
ಕುರುಬರಳ್ಳಿ ಗ್ರಾ ನಾವು ಕುರುಬರಳ್ಳಿ ಗ್ರಾಮದವರು, ಇದೇ ಊರು.
ಇದೇ ಊರ? ಹ್ಞೂ ಸರ್.
chilli ಭಾಳ ಚೆನ್ನಾಗಿ ಬರ್ತದೆ ಸರ್.
ಹ್ಞೂ ಸರ್.
ಇಲ್ಲಿಗೆ ಮೂರು ವರ್ಷದಿಂದ ಇದು ತರಕ್ ಎಂಬ ಬೀಜ ಕೊಟ್ಟ ಮೇಲೆ ಭಾಳ ಇಳುವರಿ, ಮಾರ್ಕೆಟ್ಗೂ ಒಳ್ಳೆ ಬೇಡಿಕೆ.
ಹ್ಞೂ ಸರ್. ಮಾರ್ಕೆಟಿಗೆ ಒಳ್ಳೆ ಬೆಳೆ.
ಹ್ಞೂ
ನೀವು chilli ಬೆಳೆಯೋಕೆ ಎಷ್ಟು ವರ್ಷ ಆಯ್ತು ಸರ್ ಈಗ?
ನಾವು ಹೆಚ್ಚು ಕಮ್ಮಿ ಒಂದು ಹತ್ತು ವರ್ಷಕ್ಕಿಂತ ಬೆಳಿತಾ ಇದ್ವಿ. ಈ ಮೂರು ವರ್ಷ ನಾಲ್ಕು ವರ್ಷದಿಂದ ಈ ಬೀಜ ಬಂದ ಮೇಲೆ ಈ ತಳಿ ಒಳ್ಳೆ ಇಳುವರಿ, ಒಳ್ಳೆ ಮಾರ್ಕೆಟ್ ಸೇಲ್ಸು ಚೆನ್ನಾಗೈತೆ.
ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಸರ್. ಸರ್ ಇಲ್ಲೊಬ್ರು ಇದ್ದಾರೆ. ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್.
ಸರ್ ನಿಮ್ಮ ಪರಿಚಯ?
ಸರ್ ನಮಸ್ತೆ, ಕೃಷ್ಣಮೂರ್ತಿ ಅಂತ ಸರ್, ತಿರುಮಲಾಪುರ ವಿಲೇಜು, ಕುರುಬಳ್ಳಿಯಲ್ಲಿ ನೋಡೋಕೆ ಬಂದು ಮೆಣಸಿನ್ಕಾಯಿ ತಾರಕ್ ಬೀಜ ಸರ್ ಇದು ಒಳ್ಳೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಸರ್, ಈಗ ನೀವು ತಾರಕ್ ಬೀಜ ಅಂತ ಹೇಳಿದ್ರಿ, ನೀವು ಇದು ತಾರಕ್ ನೀವೇನಾರ ಬೆಳೆದಿದ್ದೀರಾ ಸರ್?
ಹ್ಞೂ ಹಾಂ ಬೆಳೆದೀವಿ ಸರ್.
ಬೆಳೆದಿದ್ದೀರಾ? ಎಷ್ಟು ವರ್ಷದಿಂದ ಬೆಳೆದಿದ್ದೀರಾ ಸರ್?
ಸರ್ ಮೂರು ವರ್ಷ ರನ್ನಿಂಗ್ ಆಗಿದೆ, ನಾಲ್ಕನೇ ವರ್ಷನೂ ಹಾಕೀನಿ ಸರ್.
ಹೌದಾ? ಈಗ ನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ತಾರಕ್ ನಿಮಗೆ ತಾರಕ್ ಬಗ್ಗೆ ಏನ್ ಅನಿಸ್ತದೆ ಸರ್?
ಹಾಂ ಕಂಟಿನ್ಯೂಸ್ ತಾರಕ್ ಹಾಕೀನಿ ಸರ್. ಸರ್ ತಾರಕ್ಕೆ ಹೋಲಿಕೆ ಮಾಡಿದರೆ ಎಲ್ಲ ಸೀಡ್ಸಿಗಿಂತ ತಾರಕ್ ಒಳ್ಳೆ ಚೆನ್ನಾಗಿ ಸರ್ ಇಳುವರಿಯಲ್ಲಿ.
ಹಂಗೆ ಹಿಡ್ಕ ತಡಿ ಸ್ವಲ್ಪ ಅಂದೆ.
ಮತ್ತೆ ನೀವು ಈಗ ಮಾರ್ಕೆಟಿಂಗ್ ಮಾಡೋದೇ ಆಗ್ಲಿ, ರೈತರಿಗೆ ಹೊರಗಡೆ ಹೋಗಕ್ಕೆ ಈಗ ಇವ್ರು ಬರ್ತಾರೆ, ಯಾರು ಖರೀದಿಗಾರ ಬರ್ತಾರೆ, ಅವ್ರ ಏನಾರ ಏನಾರ ಕಂಪ್ಲೇಂಟ್ ಕಂಪ್ಲೇಂಟ್ ಏನಾರ
ಹ್ಞೂ
ಅವ್ರೇನು ಕಂಪ್ಲೇಂಟ್ ಇಲ್ಲ ಸರ್. ತಾರಕಲ್ಲಿ ಕರಿಕಾಯಿ ಅಂದ್ರೆ ಭಾರಿ ಒಳ್ಳೆ ತಳಿ ಸರ್ ಇದು.
ಹ್ಞೂ
ಸರ್. ಇದು ಒಂದು ಎಕರೆಗೆಲ್ಲ ಎಷ್ಟು ಬರುತ್ತೆ ಸರ್ ಇಳುವರಿ?
ಬಾ ಆ ಕಡೆ ಬಾ, ಚೆನ್ನಾಗಿ ಕಾಣ್ತದೆ.
ಸರ್ ಇದೊಂದು ಎಕರೆ ಇಳುವರಿ ಒಂದು ಬೀಡಿ ಬರುತ್ತೆ ಸರ್, ಒಂದು ಮೂವತ್ತೈದು ನಲ್ವತ್ತು ಕ್ವಿಂಟಲ್ ಒಂದೊಂದು ಪಟ್ಟಿ ಬರುತ್ತೆ ಒಂದು ಎಕರೆಗೆ.
ಮೂವತ್ತರಿಂದ ನಲವತ್ತು ಕ್ವಿಂಟಲ್ ಒಂದು.
ಹ್ಞೂ ಸರ್.
Okay sir. ರೈತ ಬಂದವ್ರೆ ನೋಡ್ಬೋದು, ಇಲ್ಲಿ ಎಲ್ಲ ಯಾವ ತರ ಬಂದಿದೆ ಇಳುವರಿ ಎಲ್ಲ, ಈಲ್ಡ್ ಒಂದು ಪ್ರತಿಯೊಂದೊಂದು ಚಿಲ್ಲಿನೂ ಒಂದೊಂದು ಗೇಣು ಲೆಕ್ಕ ಇದೆ ಸರ್. ಇದು ಎಷ್ಟು ಮೀಟರ್ ಬರುತ್ತೆ ಸರ್ ಒಂದೊಂದು chilli ಎಲ್ಲ? ಏಳು ಸೆಂಟಿಮೀಟರ್ ಬರುತ್ತೆ ನೋಡ್ಬೋದು. ಒಂದು ಪ್ರತಿ ಒಂದೊಂದು ಗಿಡದಲ್ಲೂ ಒಂದು ಕೆಜಿ ಕಾಯಿ ಇದೆ ಸರ್. ಇದು ಎಷ್ಟು ದಿವಸ ತನಕ ಇರುತ್ತೆ ಸರ್ ಒಂದ್ಸಲಿ ಇದಾದ್ರೆ? ಟೆನ್ ಡೇಸ್ ತನಕ ಇರುತ್ತೆ. ಓಕೆ ಸರ್. ಸರ್, ಈ ತಾರಕ್ ಬಗ್ಗೆ ನೀವು ಹೇಳಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್ ಎಲ್ಲರೂ ತಾರಕ್ ಬೆಳೀರಿ, ಹೆಚ್ಚು ಲಾಭ ಗಳಿಸಿ.
ಹೆಚ್ಚು ತಾರಕ್ ಬೆಳೀರಿ, ಲಾಭ ಜಾಸ್ತಿ ಗಳಿಸಿರಿ.
Thank you sir. ರೈತರು ತಾರಕ್ ಬೆಳೆದಿರೋರು ಇದ್ದಾರೆ, ಅಕ್ಕಪಕ್ಕದ ಹಳ್ಳಿಯವರು ಇದ್ದಾರೆ. ನೋಡ್ಬೋದು, ಇಲ್ಲಿ ಎಲ್ಲ ಯಾರ್ಯಾರು ಮತ್ತೆ ತಾರಕ್ ಬೆಳೆದಿದ್ದಾರೆ ಅಂತ ಅವ್ರದ್ದು ಒಂದ್ ಸ್ವಲ್ಪ ಕೇಳೋಣ.
ಸರ್, ಇಲ್ಲಿ ತಾರಕ್ ಸಸಿ ಯಾರು ನಾಟಿ ಮಾಡಿದ್ದಾರೆ ಸರ್?
ಸರ್, ಅಲ್ಲಿ ತಾರಕ್ ನಾಟಿ ಮಾಡಿದ್ವಿ, ತಾರಕ್ ಸಸಿ ನಾಟಿ ಮಾಡಿದ್ವಿ.
ಹಾಂ, ಮಾಡಿ ಸರ್. ಯಾವ ಊರು ಸರ್ ನಿಮ್ದು?
ನಮ್ಮದು ಕುರುಬ್ರಳ್ಳಿ.
ನಿಮ್ದು ಕುರುಬಳ್ಳಿನ ಸರ್.
ಕುರುಬ್ರಳ್ಳಿ.
ನೀವು ತಾರಕ್ ಇಳುವರಿ ಯಾವ ತರ ಬರ್ತಾ ಇದೆ ಸರ್?
ಇಳುವರಿ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ, ಇಳುವರಿ ಚೆನ್ನಾಗಿ ಇಲ್ಲ, ಚೆನ್ನಾಗಿದೆ, ಇಳುವರಿ ಎಲ್ಲ ಚೆನ್ನಾಗಿದೆ.
ನೀವು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಆಮೇಲೆ ರೋಗ ಗೀಗ ಏನಿಲ್ಲ.
ಏನಿಲ್ಲ.
ಕಾಯಿ ಎಲ್ಲ ಚೆನ್ನಾಗಿ ಬರ್ತವೆ, ಶೈನಿಂಗ್ ಇರ್ತವೆ ಕಾಯಿ ಎಲ್ಲ.
ಹೌದು ಸರ್. ಹೊರಗಡೆ ಎಲ್ಲ ಎಕ್ಸ್ಪೋರ್ಟ್ ಆಗ್ತಾ ಇದೆಯಲ್ಲ ಸರ್?
ಬೆಳಿಬೋದು. ಆಗ್ತಿದೆ, ಹೊರಗಡೆ ಎಲ್ಲ ಎಕ್ಸ್ಪೋರ್ಟ್ ಆಗ್ತಿದೆ.
ನೀವು ಎಷ್ಟು ವರ್ಷದಿಂದ ಬೆಳಿತೀರಿ ಸರ್ ತಾರಕ್?
ಈಗ ನಾವು ಒಂದು ಮೂರು ವರ್ಷದಿಂದ ಬೆಳೀತಾ ಇದ್ದೀವಿ ತಾರಕ್.
Thank you sir. ಮತ್ತೆ ಅದೇ ರೀತಿ ವೀಕ್ಷಕರು ಇಲ್ಲೊಬ್ರು ಇದ್ದಾರೆ ರೈತರು. ಸರ್, ನಮ್ಮ ಪರಿಚಯ?
ಹ್ಮ್ ಕುರುಬರಳ್ಳಿ, ಚಿತ್ರದುರ್ಗ ತಾಲೂಕು. ನಾವು ತಾರಕೆ ಬೆಳೆ ಈಗ ನಾಲ್ಕು ವರ್ಷದಿಂದ ಹಾಕ್ತಾ ಇದ್ದೀವಿ. ಒಳ್ಳೆ ರೋಗ ನಿರೋಧಕ ಸೀಡ್ಸ್ ಇದು. ಇದು ಒಳ್ಳೆ ಚೆನ್ನಾಗಿ ಹೊರಗಡೆ ಎಕ್ಸ್ಪೋರ್ಟ್ ಇದೆ, ಒಳ್ಳೆ ಬೇಡಿಕೆ ಇದೆ ಈ ಮಾಲಿಗೆ. ಇಲ್ಲಿ ನಾವು ಏನಂತಂದ್ರೆ ಗೊಬ್ಬರ ಅವೆಲ್ಲ ಸ್ವಲ್ಪ ಸಂತುಷ್ಟಿ ಮಾಡೋದ್ರಿಂದ ಚೆನ್ನಾಗಿ ಉತ್ಕೃಷ್ಟ ಬೆಳೆ ಬರುತ್ತೆ.
ರೋಗ ಯಾವುದೇ ರೀತಿ ರೋಗ
ಯಾ ಯಾವುದೇ ರೋಗಕ್ಕೆ ಅಟ್ಯಾಕ್ ಆಗಲ್ಲ.
ಅದೇ ರೀತಿಯಾಗಿ ಸರ್, ಮತ್ತೆ ಬಂಡಿ ಅವರು ಸಹ ಬಂದಿದ್ದಾರೆ ಇಲ್ಲಿ ಫಂಕ್ಷನ್ಗೆ. ಸರ್, ಅವರು ಸ್ವಲ್ಪ ಪರಿಚಯ ಮಾಡ್ಕೊಂಡು ಅವರು ಯಾವ ತರ ಹೇಳ್ತಾರೆ ಅವರ ಅನಿಸಿಕೆಯನ್ನ ತಾರಕ್ ಬಗ್ಗೆ ಕೇಳೋಣ. ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನಮ್ಮದು ಕುರುಬರಳ್ಳಿ, ಚಿತ್ರದುರ್ಗ ತಾಲ್ಲೂಕು. ಮೆಣಸಿನ್ಕಾಯಿ ಇದು ಚೆನ್ನಾಗಿದೆ, ತಾರಕ್ ಅಂತೇಳಿ ಚೆನ್ನಾಗಿದೆ, ಮಾರ್ಕೆಟಿಂಗು ಚೆನ್ನಾಗಿದೆ, ರೈತರು ಬೆಳಿಬೋದು, ಇದು ಭಾರಿ ಚೆನ್ನಾಗಿದೆ.
ಸರ್, ತೂಕ ಎಲ್ಲ ಯಾವ ತರ ಬರುತ್ತೆ ಸರ್? ಬದ್ಲಿ ವೆರೈಟಿ ಹೋಲಿಸ್ಕೊಂಡ್ರೆ?
ತೂಕ ಇಲ್ಲ ಸರ್, ಫಸ್ಟ್ ಟೈಮ್ ಕಡಿಮೆ ಬರುತ್ತೆ, ಬರ್ತಾ ಬರ್ತಾ ಎರಡನೇ ಟೈಮ್ ಮೂರನೇ ಟೈಮ್ ಎಲ್ಲ ಚೆನ್ನಾಗಿ ಬರುತ್ತೆ ತೂಕ.
ಎಲ್ಲ ಬರುತ್ತೆ ಸರ್. ರೈತರು ಎಲ್ಲ ಬಹಳಷ್ಟು ಜನ ನೀವು ನೋಡಿ ನೋಡಿರೋ ಪ್ರಕಾರ ಕೆಲವರು ನೀವು ಒಂದೇ ವೆರೈಟಿ ಖರೀದಿ ಮಾಡಲ್ಲ, ನಾನಾ ರೀತಿ ವೆರೈಟಿ ಎಲ್ಲ ಖರೀದಿ ಮಾಡ್ತೀವಿ.
ಹೌದು
ಅದರಲ್ಲಿ ನಿಮಗೆ ಯಾವ ವೆರೈಟಿ ಇಷ್ಟ ಅನಿಸ್ತಾ ಇದೆ ಸರ್?
ಸರ್, ಅಂದ್ರೆ ಕರೆಕಾಯಿ ಜನಗಳು ಲೈಕ್ ಮಾಡ್ತಾರೆ. ವೆರೈಟಿ ಯಾವ್ದೇ ಇರ್ಲಿ ಮೆಣಸಿನ್ಕಾಯಿ ಮಾತ್ರ ಕರ್ರಗಿರ್ಬೇಕು. ರೈತರಿಗೆ ಇಳುವರಿ ಮಾ ಬರೋದ್ ಮಾತ್ರ ರೈತರು ಚಾಯ್ಸ್ ಮಾಡ್ಬೇಕು, ಯಾಕಂದ್ರೆ ಅವರಿಗೆ ಇಳುವರಿ ಬಂದ್ರೆ ದುಡ್ಡು ಆಗ್ತವೆ.
ದೊಡ್ಡ
ಯಾವ್ದೇ ಆಗ್ಲಿ ಅಂದ್ರೆ ತಾರಕ್ ಚೆನ್ನಾಗಿದೆ, ಬೆಳಿಬೋದು ರೈತರು.
ಅದೇ ರೀತಿ ವೀಕ್ಷಕರೇ, ಈಗ ನಜೀಮ್ ಅವರಿಗೆ ಸನ್ಮಾನ ಮಾಡಕ್ಕಂತಂದು ವಕಲ ಸೀಡ್ಸ್ ನವರು ಒಂದು ಸನ್ಮಾನ ಈ ರೀತಿಯಾಗಿ ಮಾಡ್ಬೇಕಂತಂದು ಅವರು ಬೆಳೆದ್ರೆ ಚೆನ್ನಾಗಿದೆ ಅಂತಂದು ಅದೇ ರೀತಿ ಈಗ ಅವ್ರು ಶಾಲನ್ನ ಹಾಕ್ತಾರೆ.
मिर्चा गिर्चा खिलाफ आवश्यक
ಸರ್, ವಿಡಿಯೋ ಮಾಡ್ತೀವಿ, ಒಂದು ಫೋಟೋ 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 ಬೇಕು.
ಅದೇ ರೀತಿ ಈಗ ಅಣ್ಣವ್ರಿಗೆ ಒಂದು ಸನ್ಮಾನ ಮಾಡ್ತಿದ್ದಾರೆ. ಅಣ್ಣವ್ರು ಏನ್ ಹೇಳ್ತಾರೆ ಸರ್, ನಿಮ್ಗೆ ಈ ವಕಲ ಸೀಡ್ಸ್ ಅವ್ರು ಫಂಕ್ಷನ್ ಮಾಡಿದ್ರಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಸರ್?
ಭಾಳ ಸಂತೋಷ ಆಗಿದೆ, ಮನಸ್ಸಿಗೆ ತೃಪ್ತಿನೂ ಆಗಿದೆ.
ಮರ್ಚೆಂಟ್ ವಾಹಿದ್ ಅಂತೇಳಿ ನಿಮ್ಗೆಲ್ಲ ಬಹಳ ಸಪೋರ್ಟಿಂಗ್ ಮಾಡಿದ್ದಾರೆ. ಎಫ್ ಐ ಆರ್ ಇವರು ಬ್ರದರ್. ಹಲೋ ಸರ್, ನಮ್ಮ ತಮ್ಮರು ಏನು ಡೌನ್ ಇರುತ್ತೆ, ನಾವು ಲೋಕಲ್ ಕಂಪ್ನಿಯಿಂದ ನಮ್ chilli ಸಪೋರ್ಟ್ ಮಾಡ್ತಿದ್ದಾರೆ. ಫೋನ್.